ಇವತ್ತೇನು ST/SC ಸಮಾವೇಶ ಆಯಿತೋ, ಈ ಸಮಾವೇಶದಲ್ಲಿ ಹಲವಾರು ವಿಷಯ ಪ್ರಸ್ತಾಪ ಮಾಡಿದ್ದೀನಿ. ನನ್ನ ರಾಜಕೀಯ ಜೀವನದಲ್ಲಿ ನಿಮಗೆ ಹಲವಾರು ನಿದರ್ಶನಗಳನ್ನು ಕೊಡಬಲ್ಲೆ ನಾನು. ವಾಲ್ಮೀಕಿ ಸಮಾಜ, ನಾನು ST ಸಮುದಾಯಕ್ಕೆ ಸೇರಿದ, ಅದರಿಂದ ಲಾಭ ನಷ್ಟ ಪ್ರಶ್ನೆ ನಾನು ಮಾತಾಡಿದೆ. ಇವತ್ತು ಯಾರು ವಾಲ್ಮೀಕಿ ಸಮಾಜದ ಮುಖಂಡರುಗಳಿದ್ದಾರೆ, ಅವರ ಹಿಂದಿನ ಗುರುಗಳು ರೈಲ್ವೆ ಆಕ್ಸಿಡೆಂಟ್ ಸಿಕ್ಕಿ ತೀರೋದು. ಅಲ್ಲಿ ಆಶ್ರಮ ಕಟ್ಟಲಿಕ್ಕೆ 10 ಲಕ್ಷ ರೂಪಾಯಿ ಅವತ್ತಿನ ಕಾಲದಲ್ಲಿ ನನ್ನ ಮಗ ಕುಮಾರಸ್ವಾಮಿಯವರು. ನಾವು ಯಾವುದೇ ಸಮಾಜವನ್ನು ಬಡತನದ ಬೇಗೆಯಲ್ಲಿ ಯಾರು ಈ ರಾಜ್ಯದಲ್ಲಿ ಕಷ್ಟಕ್ಕೆ ಸಿಕ್ಕಿದ್ದಾರೆ ಅವ್ರನ್ನ ಎಂದೂ ನಾವು ಕೈ ಬಿಟ್ಟವರು. ಒಂದು ಉದಾಹರಣೆ ಕೊಡ್ತೇನೆ. ದೋಬಿ ಸಮಾಜ, ಅವ್ರನ್ನ ಎಷ್ಟಿಗೆ ಸೇರಿಸ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ರು. ಕೇವಲ mysore ಮತ್ತು ಚಾಮರಾಜನಗರಕ್ಕೆ ಸೇರಿದಂತೆ ಮಾತ್ರ ಎಷ್ಟಿಗೆ ಸೇರಿಸಿದ್ದಾರೆ. ಬಾಕಿ ಕಡೆ ದೋಬಿ ಸಮಾಜನ ಎಷ್ಟಿಗೆ ಸೇರಿಸಿದ್ದಾರೆ ಮಂಡ್ಯದಲ್ಲಿ ಹೇಳಿ.
ಸಿದ್ದರಾಮಯ್ಯರು ಅಹಿಂದ ಕೆಲಸದಲ್ಲಿ ಜನತೆಯನ್ನ ಅವರ ಪ್ರೀತಿಯನ್ನು ಗಳಿಸೋದಕ್ಕೆ ಬದಲಾಗಿ ಅಹಿಂದ, ಆ ಅಲ್ಪಸಂಖ್ಯಾತ, ಈ ಹಿಂದುಳಿದವರು, ದಿ ದಲಿತ, ಈ ಸ್ಲೋಗನ್ ಅನ್ನ ಹೇಳೋದ್ರ ಮುಖೇನ ಇವತ್ತು JDS ಅನ್ನ ಮುಗಿಸ್ತೀವಿ ಅಂತ ಪ್ರಯತ್ನ ಮಾಡಿದ್ರು. ಕುಮಾರಸ್ವಾಮಿಗೆ ರಾತ್ರಿ 12 ಗಂಟೆಗೆ 1 ಗಂಟೆಗೆ 10,000 ಜನ ಅವರ ಕಾರ್ಯಕ್ರಮ. ಜಲಧಾರೆ ಹೇಳಿ ಸರ್, ಪಂಚರತ್ನ ಹಿಂದಿನ ದಿನ ಗ್ಯಾರಂಟಿ, ಈ ಗ್ಯಾರಂಟಿಯಿಂದ ಬಡತನ ನಾವು ತೆಗಿಯಕ್ಕೆ ಹೋಗೋದಿಲ್ಲ. ಮೋದಿಯವರು ಗ್ಯಾರಂಟಿ ಕೊಟ್ಟಿದ್ದಾರೆ. ಇದರಿಂದ ನೀವು ಅಹಿಂದ ನೀವೇನೇನು ಮಾಡಿದಿರಿ ಅನ್ನೋದನ್ನ ಸಿದ್ದರಾಮಯ್ಯವರೇ ಬದುಕಿದ್ದೀನಿ. ಈ ರಾಜ್ಯದ 28 ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ವಾಸ್ತವಾಂಶವನ್ನ ಜನತೆಯ ಮುಂದೆ ಇಡ್ತೇನೆ. ತೀರ್ಮಾನ ಮಾಡಿ, ಮಹಾಜನತೆ ತೀರ್ಮಾನ.
ಸರ್, ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಅವರಿಗಿಂತ ಹೆಚ್ಚಾಗಿ ಅಲ್ಲಿಯ ಜನ ಅವ್ರನ್ನ ಬಿಡ್ತಾ ಇಲ್ಲ. ಮೊನ್ನೆ ಆಸ್ಪತ್ರೆಯಿಂದ ಬಂದಿದ್ದಾರೆ, ಮೊನ್ನೆ ಆ ಜನ ಬಿಡ್ತಾ ಇಲ್ಲ. ನೀವೇ ನಿಲ್ಲಬೇಕು ಅಂತ ಹಠ ಮಾಡ್ತಾ ಇದ್ದೀರಿ. ಇವತ್ತು ಕೋರ್ ಕಮಿಟಿ ಸಭೆ ಸೇರಿ ಅಲ್ಲೂ ಕೂಡ ನೀವೇ ನಿಲ್ಲಬೇಕು ಅಂತ ಹಠ. ನಾನೇನು ಇದು ಪರಿಸ್ಥಿತಿ. ಅದರಿಂದ ನಮಗೆ ಕೊಟ್ಟಿರೋದು 4 ಸೀಟ್, ಆದರೆ ಹಾಗೆ ಭಾವನೆ ಮಾಡಿ 28. ಯಾಕೆ ನಾನು ಏನು ಮಾಡಿದ್ದೀನಿ ಅಂತ ಗೊತ್ತು ನನಗೆ. ಬೀದರ್ನಲ್ಲಿ ಕರಂಜಿಯ ಅಣೆಕಟ್ಟೆ ಕಟ್ತಾರೆ ಯಾರು? ಲಿಫ್ಟ್ ಇರಿಗೇಷನ್ ಮಾಡಿ ನೀರು ಕೊಟ್ಟರು ಯಾರು? ಬೀದರ್ನಲ್ಲಿ ಅಮರ್ಜ ಇರ್ಬೋದು, ಬಂಡೀಪುರ ಇರ್ಬೋದು, ಹೀಗೆ ಲೋಯರ್ ಮುಲ್ಲಾಮರಿ, ಅಪ್ಪರ್ ಮುಲ್ಲಾಮರಿ 8 ಮೀಡಿಯಂ ಪ್ರಾಜೆಕ್ಟ್ ಮಾಡಿದ್ರು. ಇತಿಹಾಸ ಇದೆ. ದೇವೇಗೌಡರು ಏನು ಮಾಡಿದ್ರು ಅನ್ನೋದು ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಜಾಮದಾರ್ ಅಂತ ಪುಸ್ತಕ ಬರೆದಿದ್ದಾರೆ, ಏಣಿನ ಗೆರೆಗಳು ಅಂತ. ಅದನ್ನು ಓದಬೇಕು. ಬರ್ತೀನಿ, ಬನ್ನಿ, ಊಟ ಮಾಡೋದು ನೋಡಿ, ನಮಸ್ಕಾರ ಹೇಳಿ.
ಸರ್, ಕೋಲಾರದೊಂದು ಪೆಂಡಿಂಗ್ ಇದೆ ಸರ್.
ಅದನ್ನು ಪ್ರಶ್ನೆ ಇಲ್ಲ. ನಮ್ಮ ಹುಡುಗ, ಅವನ ಹೆಸರು ಏನು? ಅವನ ಹೆಸರು
ಮಲ್ಲೇಶ್ ಬಾಬು.
ಮಲ್ಲೇಶ್, ಅವನೇ ಕೇಳಿ.